ಚಿಕ್ಕಮಗಳೂರಿನಲ್ಲಿ ಮತ್ತೆ Love Jihad ಆರೋಪದ ಸದ್ದು ಕೇಳ್ಬರ್ತಾ ಇದೆ. ಡ್ಯಾನ್ಸ್ ಮಾಸ್ಟರ್ ವಿರುದ್ಧ Love Jihad ಆರೋಪವನ್ನ ಮಾಡಲಾಗಿದೆ. ಆಮೇಲೆ ಈ Chikmagalur ಕರಾವಳಿ ಭಾಗ ಇದೆಲ್ಲ ಸ್ವಲ್ಪ ಕೋಮು ಸೂಕ್ಷ್ಮ ಪ್ರದೇಶಗಳು, ಅಂತ ಕಡೆನೇ ಈ ರೀತಿಯಂತ ಆರೋಪ ಕೇಳಿಬರುವಂಥದ್ದು ದೊಡ್ಡ ದೊಡ್ಡ ಗಲಾಟೆಗಳಿಗೂ ಕೂಡ ಕಾರಣ ಆಗುತ್ತೆ. ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಿದೆ. ಅಪ್ರಾಪ್ತ ಬಾಲಕಿಯ ಜೊತೆ ಅನ್ಯ ಕೋಮಿನ ಯುವಕ ಬಹಳ ಸುತ್ತಾಡ್ತಾ ಇದ್ದಾನಂತೆ. ಯುವಕನ ಮೇಲೆ Bajrangdal ದ ಕಾರ್ಯಕರ್ತರು ಈಗ ಹಲ್ಲೆ ಮಾಡಿದ್ದಾರೆ. ಯುವಕನ ಮೇಲೆ Bajrangdal ನೈತಿಕ Police ಗಿರಿಯನ್ನ ಮಾಡಿದೆ ಅನ್ನುವಂಥದ್ದು ಆರೋಪ ಮಾಡಲಾಗಿದೆ. ಹಲ್ಲೆ ನಡೆಸಿದ 7 ಜನ Bajrangdal ಕಾರ್ಯಕರ್ತರನ್ನ Arrest ಮಾಡಲಾಗಿದೆ. ಡ್ಯಾನ್ಸ್ ಮಾಸ್ಟರ್ ವಿರುದ್ಧ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಕಾರಣ ಆಕೆ ಅಪ್ರಾಪ್ತ ಬಾಲಕಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಲ್ದೂರು Police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇರುವಂತಹ ಸಂಗತಿ. ಈಗ ನಾವು ನೋಡ್ತಾ ಇದೀವಲ್ಲ, ಇವರೆಲ್ಲ Bajrangdal ದ ಸದಸ್ಯರುಗಳು. ಆ ಕಡೆ ನಮ್ಮ ಸ್ಕ್ರೀನ್ನ ಮತ್ತೊಂದು ಭಾಗದಲ್ಲಿ ನೋಡ್ತಾ ಇದೀವಲ್ಲ ರೋಮನ್ ಅಂತ, ಆ ವ್ಯಕ್ತಿ ವಿರುದ್ಧವಾಗಿ ಈಗ ಕೇಳಿಬಂದಿರುವಂತ ಆರೋಪ. ರೋಮನ್ ಅಂತ ಆತನ ಹೆಸರು, ಡ್ಯಾನ್ಸ್ ಮಾಸ್ಟರ್ ಅಂತೆ. ಒಬ್ಬ ಅಪ್ರಾಪ್ತ ಬಾಲಕಿಯ ಜೊತೆಗೆ ಆತ ಓಡಾಡ್ತಾ ಇದ್ನಂತೆ ಬಹಳ. ಸೊ ಆ ಕಾರಣಕ್ಕಾಗಿ Bajrangdal ದ ಸದಸ್ಯರೆಲ್ಲ ಹೋಗಿ ಆತನನ್ನ ಅಡ್ಡ ಹಾಕಿ ಪ್ರಶ್ನೆ ಮಾಡಿ ಗಲಾಟೆ ಮಾಡಿ ಹಲ್ಲೆ ಆಗಿದೆ ಅನ್ನುವಂಥದ್ದು ಕೇಳ್ಬರ್ತಾ ಇರುವಂಥ ಸಂಗತಿ.